ನನ್ನ ಬಗ್ಗೆ ನಿನ್ನೆ ಮಾನ್ಯ ಸಚಿವರು ನನ್ನ ಸಹೋದರರಂತೂ ಕೂಡ ಹೇಳ ಪ್ರಿಯಾಂಕಾ ಖರ್ಗೆ ಅವರು ನನ್ನ ಬಗ್ಗೆ ಬಹಳ ಅಗೌರವಾಗಿ ಮಾತಾಡಿದ್ದಾರೆ ನನಗೇನು ನೋವಿಲ್ಲ ಯಾಕೆಂದ್ರೆ ನಾರಾಯಣಸ್ವಾಮಿ ಅವರು ನನ್ನ ಬೈಲಿಕ್ಕೇನೆ ಬಿಜೆಪಿಯವರು ಅಪಾಯಿಂಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಪಾಪ ಹೇಳಿ ಐ ಆಮ್ ನಾಟ್ ಅನ್ ಇಂಡಿವಿಜುವಲ್ ಐಪೋಸಿಷನ್ ಲೀಡರ್ ಇನ್ ದಿ ಕೌನ್ಸಿಲ್ ವಾಟ್ ಎವರ್ ದ ಲ್ಯಾಪ್ಸಸ್ ಕಮ್ಸ್ ಟು ಮೀ ಐ ಹ್ಯಾವ್ ಟು ಆನ್ಸರ್ ಟು ಇಟ್ ಪಬ್ಲಿಕ್ ಡೊಮೈನ್ ನಾನು ತಗೊಂಡೋಗ್ಬೇಕು ಅನ್ಯಾಯ ಆಗಿದ್ರೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಇದು ಈ ಕಾರಣಕ್ಕೆ ನಾವಿರೋದು ವಿರೋಧ ಪಕ್ಷದಲ್ಲಿ ಕೊಳಿತು ನಿಮ್ಮನ್ನಲ್ಲದೆ ನಾವು ಇನ್ಯಾರ ಬಗ್ಗೆ ಮಾತಾಡಬೇಕು ಸ್ವಜನ ಪಕ್ಷಪಾತ ನೀವು ಮಾಡಿಲ್ಲ ಅಂದ್ರೆ ನಿಮ್ಮ ಬಗ್ಗೆ ನಾನು ಹೆಸರು ಎತ್ತಲಿಕ್ಕೆ ನಾನು ಯೋಗ್ಯನಲ್ಲ ಎಂತಬಾರ್ದು ನೀವು ಮಾಡಿದ್ದೀರಿ ನಾನು ಹೇಳಬೇಕು ಹೇಳಿದ್ದೀನಿ ಇನ್ನೊಂದು ಹೇಳಿದ್ದಾರೆ ನಾರಾಯಣ ಸ್ವಾಮಿಗೆ ಇಂಗ್ಲಿಷ್ ಬರಲ್ಲ ಅಂತ ಅಂತೇಳಿದ್ದಾರೆ ನನಗೆ ಜಾಸ್ತಿ ಇಂಗ್ಲಿಷ್ ಬರಲ್ಲ ತುಂಬಾ ಕಡಿಮೆ ಇತ್ತೀಚೆಗೆ ಇವರೆಲ್ಲ ನಮ್ಮನ್ನು ಮಾತಾಡಿಸಿ ಮಾತಾಡಿಸಿ ಕಲ್ತ್ಕೊಂಡಿದ್ದೀನಿ ಓದ್ತೇನೆ ನಾನು ಕಾನ್ವೆಂಟ್ಗೆ ಹೋಗಿಲ್ಲ ಐ ವಾಸ್ ನಾಟ್ ಎ ಕಾನ್ವೆಂಟ್ ಸ್ಟೂಡೆಂಟ್ ನಮ್ಮ ಅಪ್ಪ ಅಮ್ಮ ಎಬ್ಬೆಟ್ಟು ಅವ್ರಿಗೆ ಏನು ಬಂದಿಲ್ಲ ಅವ್ರದ್ದು ಗೊತ್ತೇ ಇಲ್ಲ ಅವರು ಹೊಟ್ಟೆಯಲ್ಲಿ ಹುಟ್ಟಿದವರು ಕೂಲಿ ಮಾಡ್ತಿದ್ದವರು ಅವರು ಬಟ್ ಅಂಥ ಜಾಗದಿಂದ ಬಂದು ಇವತ್ತು ಕರ್ನಾಟಕದ ಈ ಕೌನ್ಸಿಲ್ ಅಲ್ಲಿ ಭಾರತೀಯ ಜನತಾ ಪಕ್ಷ ನನ್ನ ಯೋಗ್ಯತೆಯನ್ನ ಗುರುತಿಸಿ ಪ್ರತಿಪಕ್ಷದ ನಾಯಕನನ್ನಾಗಿ ಮಾಡಿದ್ದಾರೆ ಓಕೆ ನಿಮ್ಮ ತರ ಹುಟ್ಟುವಾಗಲೇ ನಾನು ಗೋಲ್ಡನ್ ಸ್ಪೂನ್ ಇಟ್ಕೊಂಡ ಹುಟ್ಟಿದ್ದೆ ನಮ್ಮಪ್ಪನಿಗೆ ಯೋಗ್ಯತೆ ಇರಲಿಲ್ಲ ನಾನು ನನ್ನ ಕಾನ್ವೆಂಟ್ ಕಳಿಸ್ಲಿಕ್ಕೆ ನಿಮಗೆ ಯೋಗ್ಯತೆ ಇತ್ತು ಪಾಪ ನೀವು ಹೋಗಿದ್ದೀ ಎಲ್ಲಿವರೆಗೂ ಹೋಗಿದ್ದೀರಿ ನನಗೂ ಗೊತ್ತಿದೆ ಎಲ್ಲಿ ಫೇಲ್ ಆಗಿದ್ದೀರಿ ಅಂತ ಗೊತ್ತಿದೆ ಕಾನ್ವೆಂಟ್ಗೆ ಹೋಗಿದ್ದಕ್ಕೆ ನಿಮ್ಗೆ ಇಂಗ್ಲಿಷ್ ಬರ್ತದೆ ನಾನು ಕಾಂಗ್ರೆಸ್ ಹೋಗಿಲ್ಲ ವಾಟಾಳ್ ನಾಗರಾಜು ನಾರಾಯಣ್ ಕುಮಾರ್ ಜೊತೆಯಲ್ಲಿ ಕನ್ನಡ ಹೋರಾಟ ಮಾಡ್ಕೊಂಡಿದ್ದೆ ನಾನು ಆದ್ರಿಂದ ನನಗೆ ಕನ್ನಡದವ್ ನಾನು ನನಗೆ ಇಂಗ್ಲಿಷ್ ಬರಲ್ಲ ಆದ್ರೆ ಸಿ ದೀಸ್ ಲ್ಯಾಂಗ್ವೇಜಸ್ ಆರ್ ಓನ್ಲಿ ಫಾರ್ ಕಮ್ಯುನಿಕೇಶನ್ ಅಷ್ಟೇ ಲಾ ಬರಲ್ಲ ಅಂದವ್ರೆ ನಾನು ಲಾ ಸ್ಟೂಡೆಂಟೇ ಅಲ್ಲ ಏನ್ ನಿಮ್ಮ ಉದ್ದೇಶ ಏನು ಪರ್ಸನಲ್ ಅಟ್ಯಾಕ್ ಮಾಡ್ತಿದಿರಿ ನನ್ನನ್ನ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಚಲ್ಲಾಣ ಹರಿದ್ಬಿಡ್ತೀನಿ ನಾನು ಚಲವಾದಿ ಸುಮ್ಮನೆ ಅಂತ ತಿಳ್ಕೊಬೇಡಿ ಕೆಣಕಿದ್ರೆ ಕುಣ್ಕೋ ವ್ಯಕ್ತಿ ನಾನು ಮೈಂಡ್ ಯುವರ್ ಲ್ಯಾಂಗ್ವೇಜ್ ಮಿಸ್ಟರ್ ಪ್ರಿಯಾಂಕ್ ನನ್ನ ಇಂಗ್ಲಿಷ್ ಇವ್ರಿಗೆ ಇಲ್ಲಿ ಕುಳಿತಿರೋರ್ಗೆ ಅರ್ಥ ಆಗೋಷ್ಟಾದ್ರೆ ಸಾಕು ನನ್ನ ಇಂಗ್ಲಿಷು ನಿಮ್ ಇಂಗ್ಲಿಷ್ ಏನು ಅಂತ ನಾನು ನೋಡಿದಿನಿ ಪಕ್ಕದಲ್ಲಿ ನಮ್ಮ ಅಪ್ಪನ ಹೆಸರು ಅದಿತ್ತೇ ನನಗೂ ಚಲವಾದಿ ತಿಮ್ಮಯ್ಯ ನಾರಾಯಣಸ್ವಾಮಿ ನಾನು ತಿಮ್ಮಯ್ಯನ ಇನ್ಫ್ಲೂಯೆನ್ಸ್ ನನಗೆ ಏನೂ ಕೊಡಲಿಲ್ಲ ನಿಮ್ಮದು ಮಲ್ಲಿಕಾರ್ಜುನ್ ಖರ್ಗೆ ಅದು ನಿಮ್ಮ ಪಕ್ಕದ ಹೆಸರ ಪಕ್ಕದಲ್ಲಿ ಖರ್ಗೆ ಅನ್ನೋದು ಇಲ್ಲದೇ ಇದ್ದಿದ್ರೆ ಮಂಡಲ್ ಪಂಚಾಯತ್ ಮೆಂಬರು ಆಗ್ತಿರ್ಲಿಲ್ಲ ನೀವು ತಿಳ್ಕೊಳ್ಳನ್ನಲ್ಲ ಹುಟ್ಟಿದ ದಿನ ಹುಟ್ಟಿದ ಕಾಲದಿಂದ ನನಗೆ ಬುದ್ಧಿ ಬಂದ ದಿವಸದಿಂದ ಇವತ್ತಿನವರೆಗೂ ಜನರ ಜೊತೆಯಲ್ಲಿ ಹೋರಾಟದಲ್ಲಿ ಇದ್ದೀನಿ ನಾನು ಸಮುದಾಯದ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ ಸಮುದಾಯಕ್ಕೆ ಹೋರಾಟ ಮಾಡಿದ್ದೀನಿ ಇವತ್ತಿಗೂ ಅದನ್ನೇ ಮಾಡ್ತಿದ್ದೀನಿ ನೀನೇನೇನು ಹೋರಾಟ ಮಾಡಿದ್ದೀಯ ಅಣ್ಣ ಎಲ್ಲೆಲ್ಲಿ ಹೋರಾಟ ಮಾಡಿದ್ಯಾ ನೀನು ಈ ಸಮಾಜಕ್ಕೆ ಏನ್ ನಿನ್ನ ಕೊಡುಗೆ ಇದೆ ನಾವು ಹುಟ್ಟಿದಾಗ ಕೆಳಗಡೆ ಹಾಸ್ಕೊಳ್ಳೋ ಇಲ್ಲ ಮೇಲೆ ಒದ್ಕೊಳ್ಳಿರಲಿಲ್ಲ ಗೋಣಿ ಚೀಲದಲ್ಲಿ ನುಗ್ಗು ಬಿಟ್ರೆ ಒಳಗಡೆಗೆ ರಾತ್ರಿ ಮೇಲಕ್ಕೂ ಅದೇ ಆಗುತ್ತೆ ತಳಗೋ ಅದೇ ಆಗುತ್ತೆ ಅಂತ ಬದುಕದವ್ರು ನಾವೆಲ್ಲ ನಮ್ಗದನ್ನ ಹೇಳ್ಕೊಳಕ್ ನಮ್ಗೇನು ನಾಚಿಕೆ ಇಲ್ಲ ನೀನ್ ಯಾವ ಗೋಣಿ ಚೀಲದಲ್ಲಿ ಮೆಲ್ಗಿದ್ದೆ ಐಶ್ವರ್ಯ ಈ ಜೀವನ ನಿಮ್ಮಂಗ್ ನಾವು ಮಾಡಿದವರಲ್ಲ ಪರ್ಸನಲ್ ವಿಷಯಕ್ಕೆ ಬಂದ್ರೆ ಮಾತ್ರ ತನ್ನ ಗಟ್ಟಲೆ ಐತೆ ನಿಮ್ಮದು ಹೇಳಕ್ಕೆ ನನಗೆ ತನ್ನ ಗಟ್ಟಲೆ ಇದೆ ಈಗಲೂ ಬಟ್ ನಾನು ಪರ್ಸನಲ್ ವಿಷಯಕ್ಕೆ ನಾನು ಬರೋದಿಲ್ಲ ನಾನು ವಿರೋಧ ಪಕ್ಷದ ವಿಪಕ್ಷ ನಾಯಕನಾಗಿ ನನ್ನ ಗಮನಕ್ಕೆ ಬಂದಿದ್ದನ್ನ ಸಮಾಜಕ್ಕೆ ತಿಳಿಸಬೇಕು ತಪ್ಪುಗಳಾಗಿರೋದನ್ನ ಸರಿಪಡಿಸಲಿಕ್ಕೆ ನಾನು ಸರ್ಕಾರದ ಗಮನ ಸೆಳೆಯಬೇಕು ಅದನ್ನು ಮಾಡಿದ್ದೇನೆ ಅದು ಬಿಟ್ಟು ಈ ರೀತಿ ಮಾತಾಡ್ತಕ್ಕಂಥದ್ದಿರಲಿ ನನ್ನ ಅಣ್ಣನ ಬಗ್ಗೆ ಏನು ಅಂತ ಕೇಳಿದ್ದೀರಿ ನಿಮ್ಮ ಅಣ್ಣನ ಬಗ್ಗೆ ನಂದು ಪ್ರಸ್ತಾಪ ಇಲ್ಲ ರಾಹುಲ್ ಖರ್ಗೆ ನಿಮ್ಮ ಅಣ್ಣನ ಬಗ್ಗೆ ನಾನು ಪ್ರಸ್ತಾಪ ಮಾಡೋದಿಲ್ಲ ಯಾಕೆ ಅಂತಂದ್ರೆ ಈಸ್ ಹೈಲಿ ಎಜುಕೇಟೆಡ್ ಇಸ್ ನಾಟ್ ಲೈಕ್ ಯು ಅವರು ಚೆನ್ನಾಗಿ ಓದ್ಕೊಂಡಿರೋರು ಅವರು ರಾಜಕಾರಣಕ್ಕೆ ಬರಲಿಲ್ಲ ಯಾಕೆ ಅಂತಂದ್ರೆ ನಿಮ್ಮಂಗ್ ಅವರು ಫೇಲ್ ಆಗಿಲ್ಲ ಅವರು ಪಾಸ್ ಆಗಿರೋರು ಐಆರ್ ಎಸ್ ಆಗಿದ್ರು ಅವರು ಕೆಲಸ ಮಾಡಿದ್ದಾರೆ ಅವರ ಬಗ್ಗೆ ಈಗಲೂ ನನಗೆ ಗೌರವ ಇದೆ ಇಂಥ ಯಾವುದರಲ್ಲಿ ಗೋದಲಲ್ಲಿ ಬರಲ್ಲ ಅವರೇನು ಮಾಡ್ತಾರೆ ಮಾಡಲಿ ಅವ್ರ ಹೆಸರಿನಲ್ಲಿ ಆಗಿದ್ರೆ ನನಗೇನಿಲ್ಲ ನೀವು ಆ ಟ್ರಸ್ಟ್ ಅಲ್ಲಿ ಇದ್ದೀರಿ ನಿಮ್ಮ ಹೆಸರು ಬಂದಿದೆ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರು ಅವರ ಹೆಸರು ಬಂದಿದೆ ಸಿ ಅಧ್ಯಕ್ಷರು ಇಲ್ಲಂತಂದ್ರೆ ಯಾರು ಬರ್ತಿದ್ರು ಅಧಿಕಾರ ಸ್ಥಾನದಲ್ಲಿರೋರು ತಗೊಂಡಾಗ ಬರ್ತದೆ ಆದ್ದರಿಂದ ಇನ್ನೂ ಬರ್ತವೆ ಕೋರಮಂಗಲದಲ್ಲಿ ಎಲ್ಲೆಲ್ಲಿದೆ ಯಲಂಕದಲ್ಲಿ ಎಲ್ಲೆಲ್ಲಿ ತಗೊಂಡಿದ್ದಾರೆ ಬೆಂಗಳೂರಲ್ಲಿ ಇನ್ನೂ ಎಲ್ಲೆಲ್ಲಿದೆ ಗುಲ್ಬರ್ಗಾದಲ್ಲಿ ಎಲ್ಲೆಲ್ಲಿದೆ ನೀವು ನನ್ನನ್ನು ಅಟ್ಯಾಕ್ ಮಾಡ್ತಾ ಹೋಗಿ ನಾನು ಅದಕ್ಕೆಲ್ಲ ಉತ್ತರ ಕೊಡ್ತಾ ಹೋಗ್ತೀನಿ ಡೆಲ್ಲಿವರೆಗೂ ತಗೊಂಡೋಗ್ತೀನಿ ಇದು ಅಷ್ಟು ಈಸಿಯಾಗಿ ಬಿಡ್ತೀನಿ ಅಂತ ನೀವೇನು ತಿಳ್ಕೊಬೇಡಿ ಪರ್ಸನಲ್ ಅಟ್ಯಾಕ್ ಅನ್ನು ಮೊದಲು ಬಿಡಿ ನನ್ನ ಜವಾಬ್ದಾರಿಯನ್ನು ಮಾಡೋದು ನನ್ನ ಕರ್ತವ್ಯ ನಿಮ್ಮ ಜವಾಬ್ದಾರಿ ಮಾಡೋದು ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಹೋಗಿ ಸರ್ಕಾರದಲ್ಲಿ ಇದ್ದೀರಿ ಅವರಿಗೆ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀನಿ ಅಷ್ಟೇ ನನ್ನ ಡಿಮ್ಯಾಂಡ್ ಇರತಕ್ಕಂಥದ್ದು ಯು ಶುಡ್ ಗೋ ಇಲ್ಲಿ ಸ್ವದ ಸ್ವಜನ ಪಕ್ಷಪಾತ ನೀವು ಮಾಡಿದ್ದೀರಿ ನೀವೇನು ಓದ್ ತಗೊಂಡಿದ್ದೀರಿ ಅದರ ಪ್ರಕಾರ ಇಲ್ಲ ಇಲ್ಲಿ ಇದನ್ನೇನಾದ್ರೂ ಮಾತನಾಡಿದ್ರೆ ಮತ್ತೆ ನಾನು ಇನ್ನೂ ಅನೇಕ ಡಾಕ್ಯುಮೆಂಟ್ಗಳ ಡಾಕ್ಯುಮೆಂಟ್ಗಳ ಸಮೇತ ನಿಮ್ಮ ಮುಂದೆ ಬರ್ತೇನೆ ನಮಸ್ಕಾರ